ಗಾಯ್ಸ್, ಈ ದಿನ ನಾವು ನಾಗರಿಕ ಸೇವಾ ವರ್ಗದ ಪ್ರಮುಖ ಲಕ್ಷಣಗಳ ಬಗ್ಗೆ ತಿಳಿಯೋಣ ಬನ್ನಿ. ನಾಗರಿಕ ಸೇವಾ ವರ್ಗದ ಪ್ರಮುಖ ಲಕ್ಷಣಗಳು ಈ ಕೆಳಗಿನಂತಿವೆ. ವೃತ್ತಿನಿರತ ವರ್ಗ ಅಂದರೆ ಪ್ರೊಫೆಷನಲ್ ಬಾಡಿ. ನಾಗರಿಕ ಸೇವಾ ವರ್ಗಕ್ಕೆ ಆಡಳಿತದಲ್ಲಿ ಭಾಗವಹಿಸುವುದು ವೃತ್ತಿಯೇ ವಿನಃ ಪ್ರವೃತ್ತಿಯಲ್ಲ. ಆಡಳಿತವನ್ನು ನಡೆಸುವುದು ಇದರ ಪೂರ್ಣಕಾಲಿಕ ಉದ್ಯೋಗವಾಗಿದೆ. ನಾಗರಿಕ ಸೇವಾ ವರ್ಗದ ಸದಸ್ಯರು ತಮ್ಮ ವೃತ್ತಿಯನ್ನು ನಿಭಾಯಿಸಲು ಅಗತ್ಯವಾದ ತರಬೇತಿ ಮತ್ತು ನೈಪುಣ್ಯತೆಯನ್ನು ಪಡೆದಿರುತ್ತಾರೆ. ಅವರು ತಾವು ನಿರ್ವಹಿಸುವ ಕಾರ್ಯಕ್ಕೆ ವೇತನ ಸ್ವೀಕರಿಸುತ್ತಾರೆ. ಅದೇ ರೀತಿ ನಾಗರಿಕ ಸೇವಾ ವರ್ಗದಲ್ಲಿ ಎರಡನೆಯ ಪ್ರಮುಖ ಲಕ್ಷಣ ಕ್ರಮಬದ್ಧ ಶ್ರೇಣಿ ಪದ್ಧತಿ. ಅಂದರೆ ನಾಗರಿಕ ಸೇವಾ ವರ್ಗವು ಸೈನ್ಯದಂತೆ ಶ್ರೇಣಿ ಪದ್ಧತಿಯನ್ನು ಆಧರಿಸಿದೆ. ನಾಗರಿಕ ಸೇವಾ ವರ್ಗವನ್ನು ವಿವಿಧ ಶ್ರೇಣಿಗಳನ್ನಾಗಿ ವಿಭಜಿಸಲಾಗಿರುತ್ತದೆ. ಉನ್ನತಾಧಿಕಾರಿಯು ಆಜ್ಞೆಗಳನ್ನು ನೀಡಿದರೆ ಅಧೀನ ಅಧಿಕಾರಿಗಳು ಆಜ್ಞೆಗಳನ್ನು ಸ್ವೀಕರಿಸಿ ಕಾರ್ಯಗತಗೊಳಿಸುತ್ತಾರೆ. ಇಲ್ಲಿ ಆದೇಶ ಮತ್ತು ಆಜ್ಞೆಗಳು ಮೇಲಿನಿಂದ ಕೆಳಕ್ಕೆ ಪ್ರವಹಿಸುತ್ತವೆ. ಎಲ್ಲ ಕಾರ್ಯಗಳು ಸೂಕ್ತ ನಿರ್ಧರಿತ ಮಾರ್ಗ. ಅದೇ ರೀತಿಯಾಗಿ ಮೂರನೆಯ ಲಕ್ಷಣ ರಾಜಕೀಯ ತಾಟಸ್ಥ್ಯ, ಅಂದರೆ ಪೊಲಿಟಿಕಲ್ ನ್ಯೂಟ್ರಲಿಟಿ. ಮೂರನೆಯದು ರಾಜಕೀಯ ತಾಟಸ್ಥ್ಯತೆ. ರಾಜಕೀಯ ತಾಟಸ್ಥ್ಯತೆಯು ನಾಗರಿಕ ಸೇವಾ ವರ್ಗದ ಮತ್ತೊಂದು ವಿಶಿಷ್ಟ ಲಕ್ಷಣವಾಗಿದೆ. ನಾಗರಿಕ ಸೇವಾ ಸಿಬ್ಬಂದಿಯು ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಪೂರ್ವಗ್ರಹ ಪೀಡೆಗೆ ಒಳಗಾಗದೆ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸಬೇಕು. ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ ಅದನ್ನು ಪರಿಗಣಿಸದೆ ನಾಗರಿಕ ಸೇವಾ ಸಿಬ್ಬಂದಿಯು ಒಂದೇ ರೀತಿಯ ನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆ ಹಾಗೂ ಉತ್ಸಾಹದಿಂದ ಸೇವೆ ಸಲ್ಲಿಸಬೇಕು. ನಾಗರಿಕ ಸೇವಾ ವರ್ಗದ ಸದಸ್ಯರು ಚುನಾವಣೆಯಲ್ಲಿ ಮತ ನೀಡುವ ಹಕ್ಕನ್ನು ಹೊರತುಪಡಿಸಿ ಇನ್ನಾವ ರಾಜಕೀಯ ಹಕ್ಕನ್ನು ಹೊಂದಿರುವುದಿಲ್ಲ. ಇವರು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡುವುದು, ಪಕ್ಷದ ಅಭ್ಯರ್ಥಿಯ ಪರ ಪ್ರಚಾರ ಮಾಡುವುದು, ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಮುಂತಾದ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಿಲ್ಲ. ಅದೇ ರೀತಿ ನಾಲ್ಕನೆಯ ಲಕ್ಷಣ ಅನಾಮಧೇಯತ್ವ. ನಾಗರಿಕ ಸೇವಾ ಸಿಬ್ಬಂದಿಯು ಹೊಗಳಿಕೆ, ತೆಗಳಿಕೆ, ಯಶಸ್ಸು, ಅಪಯಶಸ್ಸು, ಕೀರ್ತಿ, ಅಪಕೀರ್ತಿಗಳನ್ನು ಪರಿಗಣಿಸದೆ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸಬೇಕು. ನಾಗರಿಕ ಸೇವಾ ಸಿಬ್ಬಂದಿಯ ಆಡಳಿತ ಕಾರ್ಯಗಳಿಗೆ ಸಚಿವರು ಹೊಣೆಯಾಗಿರುತ್ತಾರೆ. ಆಡಳಿತ ಸೇವಾ ಸಿಬ್ಬಂದಿ ಉತ್ತಮ ಹಾಗೂ ದಕ್ಷತೆಯಿಂದ ಆಡಳಿತ ನಡೆಸಿದರೆ ಅದರ ಕೀರ್ತಿ, ಯಶಸ್ಸು, ಪ್ರಶಂಸೆಗಳು ಸಂಬಂಧಪಟ್ಟ ಮಂತ್ರಿಗೆ ಸಲ್ಲುತ್ತವೆ. ಹಾಗೆಯೇ ಆಡಳಿತವು ನಿಷ್ಕ್ರಿಯತೆ, ಭ್ರಷ್ಟಾಚಾರ, ಅಪ್ರಾಮಾಣಿಕತೆ ಹಾಗೂ ಅದಕ್ಷತೆಯಿಂದ ಕೂಡಿದ್ದರೆ ಅದರ ಅಪಕೀರ್ತಿ, ತೆಗಳಿಕೆ ಸಂಬಂಧಪಟ್ಟ ಮಂತ್ರಿಗೆ ಸಲ್ಲುತ್ತದೆ. ಇದನ್ನೇ ಅನಾಮಧೇಯತೆ ತತ್ವ ಎನ್ನುವುದು. ಅದೇ ರೀತಿ ಐದನೆಯ ಲಕ್ಷಣ ನಿಷ್ಪಕ್ಷಪಾತತೆ. ನಾಗರಿಕ ಸೇವಾ ವರ್ಗವು ನಿಷ್ಪಕ್ಷಪಾತವಾಗಿ ಸೇವೆ ಸಲ್ಲಿಸಬೇಕು. ಸಮಾಜದ ಯಾವುದೇ ಒಂದು ನಿರ್ದಿಷ್ಟ ವರ್ಗಕ್ಕೆ ಪ್ರಾಮುಖ್ಯತೆಯನ್ನು ನೀಡದೆ ಎಲ್ಲ ವರ್ಗಗಳಿಗೂ ಒಂದೇ ರೀತಿಯ ಸೇವೆಯನ್ನು ಸಲ್ಲಿಸಬೇಕು. ಈ ವರ್ಗವು ಯಾರಿಗೂ ಆದ್ಯತೆಯನ್ನು ನೀಡದೆ ನಿಷ್ಪಕ್ಷಪಾತವಾಗಿ ರಾಜ್ಯದ ಕಾನೂನುಗಳನ್ನು ಅನುಷ್ಠಾನಗೊಳಿಸಬೇಕು. ಅದೇ ರೀತಿ ಆರನೆಯ ಲಕ್ಷಣ, ಕಾನೂನಿನ ಚೌಕಟ್ಟು. ಪ್ರತಿಯೊಂದು ಹುದ್ದೆಯ ಕಾರ್ಯ, ಸ್ಥಾನಮಾನ ಹಾಗೂ ಅಧಿಕಾರ ವ್ಯಾಪ್ತಿಯು ಕಾನೂನಿನಿಂದ ನಿರ್ಧರಿಸಲ್ಪಟ್ಟಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಉದ್ಯೋಗಿಯು ಕಾನೂನಿನ ಚೌಕಟ್ಟಿನಲ್ಲಿಯೇ ತನ್ನ ಕಾರ್ಯ ನಿರ್ವಹಿಸಬೇಕಾಗುತ್ತದೆ. ಅದೇ ರೀತಿ ಏಳನೆಯ ಲಕ್ಷಣ, ಸೇವಾ ಮನೋಭಾವನೆ. ಸಮಾಜ ಸೇವೆ ನಾಗರಿಕ ಸೇವಾ ವರ್ಗದ ಆದ್ಯ ಕರ್ತವ್ಯವಾಗಿದೆ. ಇವರು ಜನತೆಯ ಕಲ್ಯಾಣಕ್ಕಾಗಿ ಸೇವೆ ಸಲ್ಲಿಸಬೇಕು. ಇವರು ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ವೈಯಕ್ತಿಕ ಹಿತಾಸಕ್ತಿಗಿಂತ ಸಾಮಾಜಿಕ ಹಿತಾಸಕ್ತಿಗೆ ಆದ್ಯತೆ ನೀಡಬೇಕು. ತಾನು ಸಾರ್ವಜನಿಕ ಸೇವಕನೇ ವಿನಃ ಯಜಮಾನನಲ್ಲ ಎಂಬ ಸೇವಾ ಮನೋಭಾವನೆಯು ಪ್ರತಿಯೊಬ್ಬ ಸರ್ಕಾರಿ ನೌಕರನಲ್ಲಿ ಸದಾ ಜಾಗೃತವಾಗಿರಬೇಕು. ಇನ್ನ ಕೊನೆಯ ಎಂಟನೆಯ ಲಕ್ಷಣ, ಅದೇ ಸಾರ್ವಜನಿಕ ಹೊಣೆಗಾರಿಕೆ, ಅಂದ್ರೆ ಪಬ್ಲಿಕ್ ಅಕೌಂಟಬಿಲಿಟಿ. ನಾಗರಿಕ ಸೇವಾ ವರ್ಗವು ತನ್ನ ಕರ್ತವ್ಯ ನಿರ್ವಹಣೆಯಲ್ಲಿ ಸಾರ್ವಜನಿಕರಿಗೆ ಹೊಣೆಯಾಗಿರುತ್ತದೆ. ನಾಗರಿಕ ಸೇವಾ ವರ್ಗದ ಕಾರ್ಯಗಳನ್ನು ಕಾಲಕಾಲಕ್ಕೆ ಪರಿಶೀಲಿಸಲಾಗುತ್ತದೆ. ನಾಗರಿಕ ಸೇವಾ ವರ್ಗವು ಬೇಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದರೆ ಸಾರ್ವಜನಿಕರಿಗೆ ಹಾಗೂ ಜನಪ್ರತಿನಿಧಿಗಳು ಟೀಕೆಗೆ ಗುರಿಯಾಗಬೇಕಾಗುತ್ತದೆ. ಇದೆಲ್ಲವೂ ಕೂಡ ನಾಗರಿಕ ಸೇವಾ ವರ್ಗದ ಪ್ರಮುಖ ಲಕ್ಷಣಗಳಾಗಿದ್ದವು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಯಾವ ಪ್ರಶ್ನೆಗೆ ಉತ್ತರ ಬೇಕು ಎಂಬುದನ್ನು ಈ ವಿಡಿಯೋ ಮುಖಾಂತರ ಕಮೆಂಟ್ ಮಾಡಿ. ನಾನು ಆದಷ್ಟು ಬೇಗ ಆ ಪ್ರಶ್ನೆಗೆ ಉತ್ತರವನ್ನು ನೀಡಲು ನಾನು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.